ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರೀ, ಏನ್ರಿ ನೀವು ಹೀಗೆಲ್ಲ ಆಗೋಯ್ತು, ನೀವು ಯಾರ ಜೊತೆನಾದರೂ ಜಗಳ ಗಿಗ್ಳ ಮಾಡ್ಕೊಂಡಿದ್ರಾ ಹೇಗೆ, ಅವರೇ ಏನಾದರೂ ಈ ಥರ ಮಾಡಿಸ್ಬಿಟ್ಟಿದ್ರೆ ಅಂತ ಹೇಳಿದಾಗ, ಸುಮ್ಮನಿರಮ್ಮ, ನಾನು ಯಾರ ಜೊತೆ ಜಗಳ ಮಾಡ್ಕೊಳ್ಳೋದಕ್ಕೆ ಹೋಗ್ತೀನಮ್ಮ, ನಾನು ಅಂಥದ್ದು ಏನೂ ಮಾಡಿಲ್ಲ ಅಂತ ಹೇಳಿದಾಗ, ಮತ್ತು ಏನ್ರಿ ಮಾಡೋದು, ಹೇಗ್ರಿ ಈಗ ಇದನ್ನೆಲ್ಲ ಹುಡ್ಕೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ನಾವಿಬ್ಬರೇ ಹೀಗೆ ರೀತಿ ಹುಡುಕ್ತಾ ಇದ್ದರೆ ಇಡೀ ದಿನ ಹುಡುಕಿದ್ರು ಆ ಹೂವಿನ ಹಾರ ಸಿಗೋದಿಲ್ಲ ಅಷ್ಟೇ. ಇದನ್ನೆಲ್ಲ ಇಲ್ಲಿ ನಿಂತ್ಕೊಂಡು ಯೋಚನೆ ಮಾಡೋ ಬದಲು ಅಲ್ಲೇ ಎಲ್ಲಾದರೂ ಹೋಗಿ ಕೇಳೋಣ ಬನ್ನಿ, ಯಾರಾದರೂ ನೋಡಿರೋರು ಇದ್ದರೆ ಹೇಳ್ತಾರೆ ಅಂತ ಹೇಳಿದಾಗ, ಏನಂದೆಮ್ಮ ನೀನು ಅಂತ ಹೇಳ್ತಾನೆ. ಯಾರಾದರೂ ನೋಡಿರೋರು ಇದ್ದರೆ ಅದ್ರ ಬಗ್ಗೆ ಹೇಳ್ತಾರೆ ಯಾರು ಏನು ಅಂತ, ಹಾಗಾದರೂ ಹುಡುಕ್ಬೋದಲ್ವಾ? ಹೌದಲ್ವಾ, ನೋಡಿರೋರು ಹೇಳ್ತಾರೆ. ಸರಿ, ಒಂದೇ ಒಂದು ನಿಮಿಷ ಇರು, ಒಳ್ಳೆ ಐಡಿಯಾನೇ ಕೊಟ್ಟಿದ್ಯಾ. ನನಗೆ ಆಟೋದಲ್ಲಿ ಕಾರಲ್ಲಿ ಎಲ್ಲ ಡ್ರೈವರ್ಸ್ಗಳಿದ್ದಾರಲ್ಲ, ಅವ್ರದ್ದು ಎಲ್ಲರದ್ದು ಒಂದು ಗ್ರೂಪ್ ಇದೆ, ಅದಕ್ಕೆ ನಾನು ಏನಾದ್ರೂ ಈ ಡೀಟೇಲ್ಸ್ನ ಹೇಳಿದ್ರೆ ವಿಷಯ ಏನು ಅಂತ ಹೇಳಿ ತಿಳಿಸ್ಕೊಡ್ತಾರೆ, ಯಾರಾದರೂ ನೋಡಿದ್ರೆ ಅದು ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಅವ್ರನ್ನೂ ಗಾಡಿ ಆಟೋದಲ್ಲೆಲ್ಲ ಫೋಟೋ ತಗೊಂಡಿದ್ದು, ಹಾಗೆ ಹೂವಿನ ಹಾರ ತುಂಬಿದ ಎಲ್ಲದನ್ನು ಕೂಡ ಫೋಟೋ ತಗೊಂಡಿರ್ತಾನೆ. ಆ ಫೋಟೋನ ಕಳಿಸ್ಬಿಟ್ಟು, ಇದರಲ್ಲಿ ಒಂದು 500 ಹೂವಿನ ಹಾರಗಳಿದೆ, ಈ ಗಾಡಿನ ನೋಡಿದ್ರೆ ಬೇಗನೆ ಇನ್ಫಾರ್ಮ್ ಮಾಡಿ, ಯಾರೋ ಕಳ್ಳರು ಎತ್ಕೊಂಡೋಗಿದ್ದಾರೆ ಗಾಡಿ ಸಮೇತ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಆಟೋದವ್ರಿಗೆಲ್ರಿಗೂ ಕೂಡ ವಿಷಯ ಬರುತ್ತೆ. ಹಾಗೆ ಒಬ್ಬರು ಆ ಫೋನ್ನ ತಗೊಂಡು ನೋಡ್ತಾ ಇರ್ತಾರೆ, ಇದೇನಿದು ಸೂರ್ಯ ಕಳಿಸಿದ್ದಾನೆ ಅಂತ ಹೇಳಿ ನೋಡ್ತಾ ಇರ್ತಾರೆ. ಅಷ್ಟರಲ್ಲೇ ಗಾಡಿ ಮುಂದೆ ಪಾಸಾಗುತ್ತೆ. ಓ, ಇದೇ ಗಾಡಿ ಅಲ್ವಾ, ಅವ್ನು ಕಳಿಸಿರೋ ನಂಬರು ಈ ನಂಬರು ಎರಡು ಒಂದೇ ಇದೆ, ಮೊದಲು ಫೋನ್ ಮಾಡಿಬಿಡೋಣ ಅಂತ ಹೇಳಿ ಸೂರ್ಯನಿಗೆ ಫೋನ್ ಮಾಡ್ತಾರೆ. ಸೂರ್ಯ ಎಲ್ಲಿದೆಯಪ್ಪ, ಅಣ್ಣ ಹೇಳೋಣ ಅಂತ ಹೇಳಿದಾಗ, ನೀನೇ ಕಳಿಸಿದ್ಯಲ್ಲಪ್ಪ ಗಾಡಿ, ಆ ಗಾಡಿ ನಂಬರು ಅದೇ ಥರ ಗಾಡಿ ಇಲ್ಲಿ ಹೋಗ್ತಾ ಇದೆ ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ಏನೋ ಅಲ್ಲೋಗ್ತಾ ಇದೆಯಾ ಅಣ್ಣ, ನೀವು ಅದನ್ನ ಫಾಲೋ ಮಾಡಿ ಅಣ್ಣ, ಯಾವ ಕಡೆ ಹೋಗ್ತಾ ಇದೆ ಅಂತ ಹೇಳಿದಾಗ, ಇದು ಸಿಟಿಯಿಂದ ಹೊರಗಡೆ ಹೋಗ್ತಾ ಇದೆ ಕಣಪ್ಪ, ನಾನು ಲೊಕೇಶನ್ ಕಳಿಸ್ತೀನಿ, ನೀನು ಇಮಿಡಿಯೇಟಾಗಿ ಬಾ ಅಂತ ಹೇಳಿದಾಗ, ಸರಿ ಸರಿ ಅಣ್ಣ, ನೀವೆಲ್ಲರೂ ಅದರಿಂದನೇ ಹೋಗಿ, ನಾನು ಬರ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಆ ಗಾಡಿನ ಆಟೋದವರೆಲ್ಲರೂ ಕೂಡ ಫಾಲೋ ಮಾಡ್ಕೊಂಡು ಬರ್ತಾರೆ. ಸೂರ್ಯನು ಕೂಡ ಅವ್ರ ಹಿಂದೆನೇ ಬಂದ್ಬಿಡ್ತಾನೆ. ಮೀನಾ ಗಾಡಿ ಸಿಕ್ಕಿದೆಯಂತೆ ಬಾರಮ್ಮ, ಫೋನ್ ಮಾಡಿದ್ರು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಯಾರು ಈ ಥರ ಮಾಡಿರ್ಬೋದು, ಯಾರು ಮಾಡಿದ್ದಾರೆ ಅಂತ ಹೋಗಿ ನೋಡಬೇಕು ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಆಟೋದರೆಲ್ಲರೂ ಕೂಡ ಆ ಗಾಡಿನ ಅಡ್ಡ ಹಾಕಿ ನಿಲ್ಲಿಸ್ಬಿಟ್ಟಿರ್ತಾರೆ. ಸೂರ್ಯ ಕೂಡ ಬರ್ತಾನೆ. ಬಂದ ತಕ್ಷಣವೇ ಆ ಡ್ರೈವರ್ನ ಇಟ್ಕೊಂಡು ಚೆನ್ನಾಗಿ ಹೊಡಿಯೋದಕ್ಕೆ ಶುರು ಮಾಡ್ತಾನೆ. ಏಯ್ ಯಾರೋ ನೀವೆಲ್ಲ, ಯಾಕ್ರೋ ಗಾಡಿನ ಎತ್ಕೊಂಡ್ಬಂದಿದ್ದೀರಾ, ಯಾರು ಅಂತ ಹೇಳಿದಾಗ ಅವರು ಕೂಡ ಹೊಡಿಯೋದಕ್ಕೆ ಶುರು ಮಾಡಿಬಿಡ್ತಾರೆ. ಅಷ್ಟರಲ್ಲಿ ಈ ಮೀನ ನಿಂತ್ಕೊಂಡು, ಏ ಯಾಕ್ರೋ ಹೊಡಿತಾ ಇದ್ದೀರಾ, ಬಿಡ್ರೋ ಬಿಡ್ರೋ ಅಂತ ಹೇಳಿ ಹೇಳ್ತಾಳೆ. ಆಟೋದವರೆಲ್ಲರೂ ಕೂಡ ಸುತ್ಕೊಂಡು ಬಿಡ್ತಾರೆ. ಎಲ್ಲರೂ ಸರಿಯಾಗಿ ಇಟ್ಕೊಂಡು ಬಾರಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಚೇತನ ಕೂಡ ಬರ್ತಾನೆ. ಏ ಸೂರ್ಯ, ಏನು ಮಾಡ್ತಾ ಇದೆಯಾ, ಆಗಲೇ ಟೈಮ್ ಆಗಿದೆ ಅಂತ ಹೇಳಿ ಆ ಯಪ್ಪ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾನೆ ಅಂತ ಟೆನ್ಷನ್ ಮಾಡ್ಕೊಂಡಿದ್ದೆ, ಈಗ ಗಾಡಿ ಸಿಕ್ಕಿದೆಯಲ್ಲ, ಮೊದಲು ಇದನ್ನ ತೊಗೊಂಡೋಗು, ಆಮೇಲೆ ನನ್ನ ಮಕ್ಕಳನ್ನ ವಿಚಾರಿಸ್ಕೊಳ್ಳೋಣ ಅಂತ ಹೇಳಿದಾಗ, ಲೋ ಇವ್ರು ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ, ಮೊದಲು ನೀನು ಇದನ್ನು ತಲುಪಿಸು, ಆಮೇಲೆ ಬೇಕಿದ್ರೆ ನೋಡೋಣ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು, ನೀನು ಆಟೋ ನೋಡ್ಕೊಂಡಿರ್ತೀಯ ಮಗ, ನಾನು ಹೋಗಿ ಸ್ವಲ್ಪ ಈಗ ಹೂವಿನ ಹಾರಗಳನ್ನೆಲ್ಲ ತಲುಪಿಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಮಗ ಹೋಗು, ನಾನು ನೋಡ್ಕೋತೀನಿ ಅಂತ ಹೇಳಿ ಚೇತನ ಅಲ್ಲಿಂದ ಕಳಿಸ್ತಾನೆ. ಹಾಗಾದ್ರೆ ನಾನು ಬರ್ತೀನಿ ಅಂತ ಹೇಳಿ ಮೀನಾ ಕೂಡ ಜೊತೆಗೆ ಬರ್ತಾಳೆ. ಅಷ್ಟರಲ್ಲಿ ಆ MLA ಕಡೆಯವರು ಫೋನ್ ಮಾಡಿಬಿಡ್ತಾರೆ. ಆಗ ತಗೊಳ್ಳೋ ಮಾತಾಡು ಅಂತ ಹೇಳಿದಾಗ, ಹಲೋ ಗೆಳೆಯ, ಗೆಳೆಯನ ಯಾವನ ಗೆಳೆಯ ಅಂತ ಹೇಳ್ತಾನೆ. ಯಾರು ನೀವು ಅಂತ ಹೇಳಿದಾಗ, ಯಾರು ನಾನು ಅಂತ ಕೇಳ್ತಾ ಇದೀಯಾ, ನಿನ್ನೆ 20,000 ದುಡ್ಡಿಸ್ಕೊಂಡು ಹೋಗಿದೆಯಲ್ಲ ಅವನೇ, ಹೂವಿನ ಹಾರನ ಮಾಡ್ಕೊಡೋದಕ್ಕಾಗೋದಿಲ್ಲ ಅಂದರೆ ಮಾಡ್ಕೊಡೋಕ್ಕಾಗಲ್ಲ ಅಂತ ಬೊಗಳ್ಬೇಕು, ಎಷ್ಟು ತಗೊಂಡಿದ್ಯಾ ಆಪೋಸಿಟ್ ಪಾರ್ಟಿಯಿಂದ ದುಡ್ಡನ್ನು ತಗೊಂಬಿಟ್ಟು ನಮಗೆ ಯಾಮಾರಿಸಿ ನಮ್ಮ ಮಾನ ಮರ್ಯಾದೆಲ್ಲನೂ ಕಳಿಬೇಕು ಅಂತ ಮಾಡಿದ್ಯಾ ನೋಡು. ಇನ್ನು ಅರ್ಧ ಗಂಟೆನಲ್ಲಿ ನಿನ್ನ ಎಲ್ಲ ಮಾಲ್ ಸಮೇತ ನನ್ನ ಮುಂದೆ ಬಂದರೆ ಸರಿ, ಇಲ್ಲಾಂದರೆ ನಾನೇ ನಿನ್ನ ಮುಂದೆ ಬರಬೇಕಾಗುತ್ತೆ. ಅಣ್ಣ ಹಾಗೆಲ್ಲ ಏನು ಯೋಚನೆ ಮಾಡಬೇಡಿ ಅಣ್ಣ, ಗಾಡಿ ಸಿಕ್ಕಿದೆ, ನಾನು ತೊಗೊಂಬರ್ತಾ ಇದ್ದೀನಿ ಹೂವಿನ ಹಾರಗಳನ್ನ, ಇನ್ನು 10 ನಿಮಿಷದಲ್ಲಿ ತರ್ತೀನಿ. ಏನೋ 10 ನಿಮಿಷದಲ್ಲಿ ಹೂವಿನ ಹಾರ ತೊಗೊಂಬರ್ತೀಯಾ? ಏನು ನಾಟಕ ಆಡ್ತಾ ಇದೆಯಾ? ಒಂದ್ಸಲ ಕಳೆದೋಗಿದೆ ಅಂತೀಯ, ಒಂದ್ಸಲ ಎತ್ಕೊಂಡೋಗಿದ್ದಾರೆ ಅಂತ ಅಂತೀಯ, ಈಗ ಅಲ್ಲೇ ತೊಗೊಂಡು ಬರ್ತೀನಿ ಅಂತ ಹೇಳಿ ಇವೆಲ್ಲ ನನ್ನನ್ನು ಯಾಮಾರ್ಸೋಕೆ ಮಾಡಬೇಡಪ್ಪ ಅಂತ ಹೇಳಿದಾಗ, ಇಲ್ಲ ಅಣ್ಣ ಇನ್ನು 10 ನಿಮಿಷ ನಾನು ಬಂದ್ಬಿಟ್ಟೆ ಬಂದ್ಬಿಟ್ಟೆ ಅಣ್ಣ ಅಂತ ಹೇಳಿ ಫೋನ್ ಇಡ್ತಾನೆ. ಏಯ್ ಇವತ್ತೇನಾದರೂ ಅವ್ನು ಹೂವಿನ ಹಾರ ತಗೊಂಡು ಬರ್ದೇ ಹೋದರೆ ನಿನ್ನ ಕತೆ ಅವನ ಕತೆ ಎರಡನ್ನು ಮುಗಿಸ್ಬಿಡ್ತೀನಿ, ನಾನೇ ನಿಮ್ಮಿಬ್ರಿಗೂ ಹಾರ ಹಾಕ್ಬಿಡ್ತೀನಿ ಅಂತ ಹೇಳಿ ಬೈತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಬಂದ ತಕ್ಷಣ ಏಯ್ ಹೋಗ್ರ ಇಟ್ಕೊಳ್ರಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಗಾಡಿಯಿಂದ ಇಳಿತಿದ್ದ ತಕ್ಷಣವೇ MLA ಕಡೆಯವರೆಲ್ಲರೂ ಕೂಡ ಹೋಗಿ ಸೂರ್ಯನ ಇಟ್ಕೋತಾರೆ. ಅಣ್ಣ ಅಣ್ಣ ಬಿಡೋಣ, ನನ್ನ ಯಾಕಣ ಇಟ್ಕೋತಾ ಇದೀಯಾ ಅಂತ ಹೇಳಿದಾಗ, ಏನೋ ಅವ ಆಗಲೇ ನೋಡಿದ್ರೆ ಗಾಡಿನೇ ಕಳೆದೋಗಿದೆ, ಹಾರನೇ ಇಲ್ಲ ಅಂತ ಹೇಳ್ದೆ ಈಗ ತೊಗೊಂಬಂದಿದ್ಯಾ? ಏನು ನಿನ್ನ ಮೇಲೆ ನನ್ನ ಮೇಲಿನ ಬೈಕ್ ತೊಗೊಂಡು ಬಂದಿದ್ಯಾ? ಹೌದಣ್ಣ ಬೈಕೆ ತೊಗೊಂಡು ಬಂದೆ, ಆದರೆ ನಿಮ್ಮ ಮೇಲಿನ ಬೈಕಲ್ಲ, ನಾನು ಕೊಟ್ಟಿರೋ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ತೊಗೊಂಡು ಬಂದಿದ್ದೇನಣ್ಣ, ಇದರಲ್ಲಿ ನಂದು ಏನೂ ತಪ್ಪಿಲ್ಲ, ನಿಜವಾಗ್ಲೂ ನನ್ನ ಗಾಡಿನ ಯಾರೋ ಕದ್ದಿದ್ರು ಅಣ್ಣ ಅಂತ ಹೇಳ್ತಾರೆ. ಏನೋ ಗಾಡಿ ಕದ್ದಿದ್ರಾ? ಹೊಸ್ತ ಕತೆ ಕಟ್ತಾ ಇದೆಯಾ? ಏಯ್ ಇವನ್ನ ಕರ್ಕೊಂಡೋಗಿ ಎಳ್ಕೊಂಡೋಗಿ ರೂಮಲ್ಲಿ ಕೂಡ ಹಾಕಿ, ಗಾಡಿನಲ್ಲಿ ಹೂವಿನ ಹಾರ ಇದೆಯಾ ಅಂತ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನೋಡ್ತಾರೆ. ಹಾರ ಎಲ್ಲ ಚೆನ್ನಾಗಿದೆ ಅಣ್ಣ ಅಂತ ಹೇಳಿದಾಗ, ಅಣ್ಣ ಪ್ಲೀಸ್ ಅಣ್ಣ ಬಿಟ್ಬಿಡಿ, ನಮ್ದೇನು ತಪ್ಪಿಲ್ಲ, ನಾವು ರಾತ್ರಿ ಇಡೀ ಹೂವಿನ ಹಾರ ಎಲ್ಲ ಕಟ್ಟಿ ಗಾಡಿಗೆ ತುಂಬಿಸಿ ಲೋಡ್ ಮಾಡಿ ಕಳಿಸಿದ್ವಿ ಅಣ್ಣ, ಅಷ್ಟರಲ್ಲಿ ಯಾರೋ ಗಾಡಿನ ಎತ್ತಿದ್ದಾರೆ, ಇದರಲ್ಲಿ ಇವ್ರದ್ದೇನು ತಪ್ಪಿಲ್ಲ. ನೀನು ಯಾರಮ್ಮ? ನಾನು ಇವ್ರ ಹೆಂಡತಿ ಅಣ್ಣ, ನಾನೇ ಹೂವಿನ ಹಾರ ಎಲ್ಲನೂ ಕಟ್ಕೊಟ್ಟಿರೋದು, ನಾವು ಅಕ್ಕಪಕ್ಕದ ಹೆಂಗಸ್ರನ್ನೆಲ್ಲ ಸೇರಿಸಿ ಹೂವಿನ ಹಾರನ ಕಟ್ಕೊಟ್ಟಿದ್ದೀನಿ, ಬೆಳಗ್ಗೆ ಇಲ್ಲಿ ಕಳ್ಸೋದಕ್ಕೆ ಅಂತ ಲೋಡು ಮಾಡಿ ಕಳಿಸಿದ್ವಿ, ಅಷ್ಟರಲ್ಲಿ ಯಾರೋ ಹೀಗೆ ಮಾಡಿದಾರಣ್ಣ, ನನ್ನ ಮಾತನ್ನು ನಂಬಿ ಅಣ್ಣ ಅಂತ ಹೇಳಿದಾಗ, ನಿನ್ನ ಮಾತನ್ನು ನಂಬೇಕಾ ಅಣ್ಣ? ಹಾಗೇನಾದರೂ ನಿಮ್ಗೆ ಯಾಮಾರ್ಸೋದಾಗಿದ್ದರೆ ನಾವು ಇಲ್ಲಿಗೆ ಬರ್ತಾನೆ ಇರಲಿಲ್ಲ ಅಣ್ಣ, ನಾವು ಆ ಥರ ಅಲ್ಲ, ನಿಜವಾಗ್ಲೂ ನಮ್ಮ ಮಾತು ನಂಬೋಣ ಅಂತ ಹೇಳಿದಾಗ, ಏ ಮಗ ಬಿಟ್ಬಿಡು ಹೋಗಲಿ, ಅವನು ಹೇಳ್ತಾ ಇರೋದು ನಿಜ ಅಂತಲೇ ಅನಿಸುತ್ತೆ, ಇಂಥ ಕೆಲಸ ಎಲ್ಲ ಯಾರು ಮಾಡಿರೋದಕ್ಕೆ ಸಾಧ್ಯ, ಯಾರು ಇದನ್ನೆಲ್ಲ ಮಾಡಿದ್ದು ಅಂತ ಹೇಳಿದಾಗ, ನಮಗೂ ಗೊತ್ತಿಲ್ಲ ಅಣ್ಣ, ವಿಚಾರಿಸೋ ಅಷ್ಟರೊಳಗಡೆ ಆ ಹುಡುಗರು ಓಡೋಗ್ಬಿಟ್ರು, ನಾವು ಆಮೇಲೆ ಮತ್ತೆ ಟೈಮ್ ಆಗುತ್ತೆ ನಿಮಗೆ ಹೂವಿನ ಹಾರ ಕೊಡೋದಕ್ಕೆ ಅಂತ ಹೇಳಿ ಬಂದ್ವಿ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಆಯಿತು ಬಿಡು, ನಾನು ನಿನ್ನನ್ನು ನಂಬ್ತೀನಿ, ಇಂಥ ಕೆಲಸ ಇನ್ಯಾರು ಮಾಡಿರೋದಕ್ಕೂ ಸಾಧ್ಯ ಇಲ್ಲ, ನನ್ನ ಆಪೋಸಿಟೇ ಇವರೆಲ್ಲರನ್ನೂ ತುಂಬಿಸ್ಕೊಂಡು ಈಗೆಲ್ಲ ಮಾಡ್ತಾಯಿದ್ದಾನೆ, ನಾನು ಈ ಫಂಕ್ಷನ್ನ ನಡೆಸಬಾರ್ದು, ಹೂವಿನ ಹಾರನೇ ಇಲ್ದಂಗೆ ಮಾಡಿದರೆ ಫಂಕ್ಷನ್ ನಿಂತೋಗುತ್ತೆ, ನನ್ನ ಮರ್ಯಾದೆ ಕಳಿಬೋದು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ದಾರೆ. ಮಗ ತಗೋ, ಏ ಇವರಿಗೆ ಅಡ್ವಾನ್ಸ್ ದುಡ್ಡಿತ್ತಲ್ಲ ಅದ್ರ ಜೊತೆಗೆ ಮಿಕ್ಕಿರೋದು ಸೇರಿಸಿ ಕೊಡೋ ಅಂತ ಹೇಳಿ ಹೇಳ್ತಾರೆ. ಕೊಡ್ತಾರೆ. Thanks ಅಣ್ಣ ಅಂತ ಹೇಳಿದಾಗ, ತಗೊಳಪ್ಪ ಇದು ನಿನಗೆ ಅಂತ ಹೇಳಿದಾಗ, ಅಯ್ಯೋ ಬೇಡಣ್ಣ, ನಾವು ಹೂವಿನ ಹಾರ ಕಟ್ಟಿರೋದಕ್ಕೆ ದುಡ್ಡು ಕೊಟ್ಟಿದ್ದೀರಾ, ಅವ್ರ ಕೈಯಲ್ಲೇ ಕೊಟ್ಬಿಡಿ ಸಾಕು ಅಂತ ಹೇಳಿದಾಗ, ತಗೊಳಪ್ಪ ಇರಲಿ, ನನ್ನ ಮಾನ ಮರ್ಯಾದೆ ಹೋಗದೆ ಇರೋ ಥರ ಕಾಪಾಡಿದ್ಯಾ, ಕರೆಕ್ಟ್ ಟೈಮಿಗೆ ಹೂವಿನ ಹಾರ ತಂದು ತಲುಪಿಸಿದ್ಯಾ, ಅದಕ್ಕೆ ನಾನು ಪ್ರೀತಿಯಿಂದ ನಿನ್ಗೆ ಕೊಡ್ತಾ ಇರೋದು ಅಂತ ಹೇಳ್ತಾರೆ. ಅಣ್ಣ ಪರವಾಗಿಲ್ಲ ಅಣ್ಣ ಅಂತ ಹೇಳಿದಾಗ, ಇಟ್ಕೊಳ್ಳಪ್ಪ ಅಂತ ಹೇಳಿ ಕೊಡ್ತಾರೆ. ಸೂರ್ಯ ಅದನ್ನು ತಗೋತಾನೆ. ನೋಡು, ಇನ್ನು ಮುಂದೆ ಯಾವುದಾದ್ರೂ ಕೆಲಸ ಇತ್ತು ಅಂತಂದರೆ ಧೈರ್ಯವಾಗಿ ಬಂದು ನನ್ನ ನೋಡು, ನಿನ್ನ ಕೆಲಸ ಏನು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದಾಗ, ಅಣ್ಣ ಸಾಹೇಬರು ಬರ್ತಾ ಇದ್ದಾರೆ, ಏ ಮೊದಲು ಹೂವಿನ ಹಾರ ಎಲ್ಲ ತೊಗೊಂಡೋಗಿ ಆ ಹುಡುಗ ಹುಡುಗಿರಿಗೆಲ್ಲ ಹಂಚ್ಬಿಡು, ಆಮೇಲೆ ಸಾಹೇಬರು ಬಂದಮೇಲೆ ತಡ ಆಗಬಾರ್ದು ಅಂತ ಹೇಳಿ ಬಾರಪ್ಪ ನೀನು ಅಂತ ಹೇಳ್ತಾರೆ. ಪರವಾಗಿಲ್ಲ ಅಣ್ಣ ನಾವು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಅವರು ಹೊರಟ್ಬಿಡ್ತಾರೆ. ಆಗ ಸೂರ್ಯನ ಫ್ರೆಂಡು, ಲೋ ಗೆಳೆಯ, ಕರೆಕ್ಟ್ ಟೈಮಿಗೆ ಹೂವಿನ ಹಾರ ತಂದು ಕೊಟ್ಟೆ ಕಣೋ, ಇಲ್ಲಾಂದಿದ್ರೆ ಆ ಹಾರ ನನ್ನ ಕುತ್ತಿಗೆಲಿ ಇರ್ತಿತ್ತು ಅಂತ ಹೇಳಿದಾಗ, ಮಗ ನಾನು ಏನು ಮಾಡಲೋ, ನಾವು ಮಾಡಿರೋದು ಸರಿಯಾಗೇ ಇದೆ, ಆದರೆ ನನ್ನ ಮಕ್ಕಳು ಈ ಗಾಡಿನೇ ಎತ್ಕೊಂಡು ಹೋಗ್ಬಿಟ್ಟಿದ್ರು ಕಣೋ ಅಂತ ಹೇಳಿದಾಗ, ನನ್ನ ಜೀವ ಉಳಿಸ್ಬಿಟ್ಟೆ ಕಣೋ, ಬಿಡೋ ಗೆಳೆಯ ಹಾಗೆಲ್ಲ ಯಾಕೆ ಮಾತಾಡ್ತೀಯಾ ಅಂತ ಹೇಳಿ ಅಲ್ಲಿಂದ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹೊರಡ್ತಾರೆ. ಈ ಕಡೆ ಕಾಗೆ ಮಂಜ ಹುಡುಗರೆಲ್ಲ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೊಡಿತಾ ಇರ್ತಾನೆ. ಅಣ್ಣ ಅಣ್ಣ ಯಾಕಣ್ಣ ನಮ್ಗೆ ಹೊಡಿತಾ ಇದೆಯಾ, ಬಿಟ್ಬಿಡೋಣ ಬಿಟ್ಬಿಡೋಣ, ಏನೋ ನನ್ನ ಮಕ್ಕಳ ಬಿಡ್ಬೇಕಾ ನೀನು, ನಿಮಗೆಲ್ರಿಗೂ ಪ್ಲ್ಯಾನ್ ಮಾಡಿ ಸ್ಕೆಚ್ ಕೊಟ್ಟರೆ ಹೇಳಿರೋ ಕೆಲಸ ನೆಟ್ಟಿಗೆ ಮಾಡೋದಕ್ಕಾಗದೆ ತಗೊಂಡು ಬಂದಿರೋ ಮಾಲನ್ನ ಕೊಟ್ಟು ಬಂದಿದ್ದೀರಾ ಅಂತ ಹೇಳಿದಾಗ, ಅಣ್ಣ ನಾವು ಕರೆಕ್ಟಾಗೆ ಮಾಡ್ತಾ ಇದ್ವಿ ಅಣ್ಣ, ಇಷ್ಟು ದಿನ ನಾವು ಮಾಡಿರೋ ಡೀಲ್ ಯಾವುದು ಕೂಡ ಮಿಸ್ ಆಗಿಲ್ಲ, ಆದರೆ ಆ ಸೂರ್ಯ ಎಲ್ಲಿಂದ ಹೇಗೆ ಬಂದ ಅನ್ನೋದೇ ಗೊತ್ತಾಗಲಿಲ್ಲ ಅಣ್ಣ, ಇನ್ನೇನು ಹೋಗಿ ರೀಚ್ ಆಗ್ತಾ ಇದ್ವಿ ಅಷ್ಟರೊಳಗಡೆ ಅವ್ನು ಬಂದ್ಬಿಟ್ಟ ಅಣ್ಣ ಅಂತ ಹೇಳಿದಾಗ, ಏನು ಅವನಿಗೆಲ್ಲ ನಾನೇ ಮಾಡಿಸಿದ್ದು ಅಂತ ಹೇಳಿ ಬಂದ್ರ? ಇಲ್ಲ ಅಣ್ಣ ಹೇಳಿಲ್ಲ. ಹೇಳಿರ್ಬೇಕಾಗಿತ್ತು, ಮಕ್ಕಳ ಒಬ್ಬೊಬ್ಬರಿಗೂ ಬುದ್ಧಿ ಕಲಿಸ್ತಾ ಇದೆ. ಆ ಸೂರ್ಯ ಈ ಸಲ ಬಚಾವಾಗಿದ್ದಾನೆ. ಸೂರ್ಯ ಇನ್ನು ಮುಂದೆ ಇದೆ ನಿನ್ನ ಸರಿಯಾಗಿರೋ ಕೇಸಲ್ಲೇ ಅಪೇಟ್ ಮಾಡಿಸ್ತೀನಿ ಕಣೋ, ಸರಿಯಾಗಿ ಸಿಕ್ಕಾಕಿಸ್ತೀನಿ ನಿನ್ನ ಅಂತ ಹೇಳಿ ಕಾಗೆ ಸುಬ್ಬ ತುಂಬಾ ಕೋಪ ಮಾಡಿಕೊಂಡು ಬೈಕೋತಾ ಇರ್ತಾನೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.